Hi hello guys, welcome back to Padma Naveen vlog channel. Day 2 in Mumbai. So ಮುಂಬೈಯಲ್ಲಿ ನಾವು ಸೆಕೆಂಡ್ ಡೇ ಪಾಲಿಗೆ ಹೋಗಿದ್ವಿ. ಪಾಲಿಗೆ siddivinayak temple ಇದೆ, ಸೊ ಅಲ್ಲಿಗೆ ಹೋಗಿದ್ವಿ. ಸೊ ಬನ್ನಿ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
Girls like me, I like 'em.
Hi hello guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ super. Day 2 in Mumbai ಹೇಗಿತ್ತು ನಮ್ಮ ದಿನ ಅಂತ ನೋಡಿ. ಸೊ ನಾವು ಮೂರು ಜನ ಸ್ವಲ್ಪ ಬೇಗನೆ ಹೇಳ್ತಾ ಇದ್ವಿ. ಇಲ್ಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಲೇಟಾಗಿ ಅದ್ವಿಕಾ ಹೇಳ್ತಾ ಇದ್ಲು, ಆ್ಯಂಡ್ ನಾವಿಬ್ಬರು ಸ್ವಲ್ಪ ಬೇಗ ಹೇಳ್ತಿದ್ವಿ. ಬಟ್ ಅದ್ವಿಕಾ ಆರಾಮಾಗಿ 11 ಗಂಟೆ, 10 ಗಂಟೆ, 12 ಗಂಟೆ ತನಕನೂ ಮಲ್ಕೋತಾ ಇದ್ಲು. ಬಟ್ ಇಲ್ಲಿ ನಾವು ಮೂರು ಜನ ಬೇಗ ಎದ್ದು ಟಿಫನ್ ಮಾಡೋಕೆ ಹೋಗ್ತಾಯಿದ್ವಿ. ಅಂದರೆ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು, ಯಾಕಂತಂದರೆ ನಾನು ಮತ್ತೆ ವಾಪಸ್, ಯಾಕಂದರೆ ಇವರು ಆಫೀಸ್ಗೆ ಹೋಗ್ತಾಯಿದ್ರು, ಹಾಗಾಗಿ ನಾವು ಮೂರು ಜನ ಸೇರಿನೇ ಇಲ್ಲಿ ಹೋಟೆಲ್ಗೆ ಬರ್ತಾಯಿದ್ವಿ. ಆ್ಯಂಡ್ ಇವಾಗ ಟಿಫನ್ನು ಸೇಮ್ ಅದೇ ಅವಲಕ್ಕಿ ಮತ್ತು ವಡಪಾವ್ ತಿಂತಾಯಿದ್ವಿ. ಆ್ಯಂಡ್ ಹಾಗೆ ಇವರು ಆಫೀಸ್ಗೆ 9:30ಗೆ ಹೋಗ್ತಾಯಿದ್ರು. ಸೊ ಇಲ್ಲಿ ನಾನು ಕ್ಲೀನಿಂಗ್ ಮಾಡ್ತೋಕೆ ಹೇಳಿದ್ದೆ ಮಧ್ಯಾಹ್ನ ಟೈಮಲ್ಲಿ, ಮಧ್ಯಾಹ್ನ ಇದು. ಸೊ ಇವಾಗ ನಂಗೆ ಸ್ವಲ್ಪ ಸಮಾಧಾನ ಆಯ್ತು ಅಂತ ಹೇಳ್ಬೋದು. ಕ್ಲೀನ್ ಮಾಡಿದ ಮೇಲೆ ಚೆನ್ನಾಗಿರತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಆಮೇಲೆ ಸೊ ಇವಾಗ ಮಧ್ಯಾಹ್ನ ನಾವು ಊಟಕ್ಕೆ ಬಂದಿದ್ದೀವಿ ಇಲ್ಲಿ. ಸೊ ಹಾಗೆ ದಿನ ಹಾಗೆ ಕಳೀತಾ ಇತ್ತು. ಸೊ ಮಧ್ಯಾಹ್ನ ಇಲ್ಲಿ ದಾಲ್ ಕಿಚಡಿ ತಿಂದ್ವಿ. ಆ್ಯಂಡ್ ಇಲ್ಲಿ ನೋಡಿ ಗಾರ್ಡನ್ ಇದೆ. ಸೊ ಅದಾದಮೇಲೆ ನಾನು ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿಕೊಂಡೆ. ಅದು ಇವರು ಆಫೀಸ್ಗೆ ಹೋದರು ಮಧ್ಯಾಹ್ನಕ್ಕೆ. ಸೊ ಇವಳು ಕೂಡ ಮಲ್ಕೊಂಡಿದ್ದಾಳೆ ನೋಡಿ.
ಇಲ್ಲಪ್ಪ.
ಪೀಸ್ಫುಲ್ ಡೇಸ್ ಅಂತಲೇ ಹೇಳ್ಬೋದು. ಇವಾಗ ನಾನು ಫ್ರೀ ಟೈಮಲ್ಲಿ ರೀಲ್ಸ್ ಮಾಡಿದೆ.
And then they ghost. Girls like me, I like a magnet to a knock.
ಏನ್ ಮಾಡತ್ತೀರಿ? Hi
hi
hi.
ಮಧ್ಯಾಹ್ನ ಬಂದು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿರೋದ್ರಿಂದ ನಮಗೆ ಏನು ಅನ್ನಿಸ್ತಾ ಇರಲಿಲ್ಲ. 1 ಅವರ್ ಅಷ್ಟೇ, 1 ಅಥವಾ 2 ಅವರ್ಸ್ ಅಷ್ಟೇ. ಅದಾದಮೇಲೆ ಈವ್ನಿಂಗ್ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಸಿಕ್ಕಾಪಟ್ಟೆ ಮಳೆ ಇತ್ತು ಇಲ್ಲಿ, ಡೇ ಫುಲ್ ಮಳೆ ಇರುತ್ತೆ. ಸೊ ಒಂದು ಕ್ಷಣವೂ ಅಂದರೆ ಮಳೆ ಬಿಟ್ಟಿರಲ್ಲ, ಅಷ್ಟು ಮಳೆ ಇರುತ್ತೆ ಇಲ್ಲಿ. ಹಾಗೆ ಇಲ್ಲಿ ಕೂಡ ಮಳೆ ಇತ್ತು. ಇಲ್ಲಿ ಮೇಲೆ ಎಲ್ಲ ಸಟ್ರಸ್ ಇರೋದ್ರಿಂದ ನಮಗೆ ಅಷ್ಟು ಕಾಣಿಸ್ತಾ ಇಲ್ಲ ನಿಮಗೆ ವಿಡಿಯೋದಲ್ಲಿ. ಆ್ಯಂಡ್ ಇಲ್ಲಿ ನೋಡಿ ಗಣಪತಿ ಟೆಂಪಲ್ಗೆ ಬಂದಿದ್ವಿ, ಸಿದ್ಧಿವಿನಾಯಕ ಟೆಂಪಲ್ಗೆ. ಸೊ ಇಲ್ಲಿ ಗರಿಕೆ ಈ ರೀತಿ ಹೂವೆಲ್ಲ ಮಾರ್ತಾರೆ. ಆ್ಯಂಡ್ ಇವಾಗ ತೊಗೊಂಡು ನಾವು ದೇವಸ್ಥಾನ ಒಳಗಡೆ ಬಂದ್ವಿ. ಸೊ ಇಲ್ಲಿ ನನಗೆ ಗೊತ್ತಿಲ್ಲ ಶೂಟ್ ಮಾಡ್ತಾರೆ, ಕೆಲವರು ಮೊಬೈಲ್ ಹಿಡ್ಕೊಂಡಿದ್ರು ಅಂತ ನಾನು ಸ್ವಲ್ಪ ಕ್ಲಿಪ್ ಶೂಟ್ ಮಾಡಿಕೊಂಡೆ. ಅದಾದಮೇಲೆ ಇದು ಕಲ್ಯಾಣಿ ಅಂತೆ, ಚೆನ್ನಾಗಿತ್ತು. ಇದು ಈ ಟೆಂಪಲ್ ಛತ್ರಪತಿ ಶಿವಾಜಿಯವರು ಇದ್ದಾರಲ್ಲ, ಆವಾಗಿನ ಕಾಲದ ಟೆಂಪಲು ಅಂತ ತುಂಬ ಫೇಮಸ್ ಇದೆ. ಹಾಗೆ ತುಂಬ ಹಳೇ ಕಾಲದ ಟೆಂಪಲ್ ಇದು. ಸೊ ಅದ್ರ ಹಿಸ್ಟ್ರಿ ನಾನು ಅಷ್ಟೊಂದು ನೋಡಲಿಲ್ಲ. ಸೊ ತುಂಬ ಲೇಟ್ ಆಗಿರೋದ್ರಿಂದ ಹಾಗೆ ಮಳೆ ಕೂಡ ಬರ್ತಾಯಿತ್ತು, ಹಾಗಾಗಿ ಮತ್ತೆ ಬೇಗ ಮತ್ತೆ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ ಸಿದ್ಧಿವಿನಾಯಕಂದು ಸೇಮ್ ಒಳಗಡೆ ಹೇಗಿದೆ ಅದೇ ರೀತಿ ಇಲ್ಲಿಟ್ಟಿದ್ದಾರೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ನಿಯರ್ ಹೋಟೆಲ್ ಇತ್ತು. ಸೊ ಅಲ್ಲಿ ನಾವು ಡಿನ್ನರ್ ಮಾಡೋಣ ಅಂತ ಬಂದ್ವಿ. ಆ್ಯಂಡ್ ಇಲ್ಲಿ ಉಪವಾಸ ಸ್ಪೆಷಲ್ ಕೂಡ ಸಿಗತ್ತೆ. ಇಲ್ಲಿ ನಾನು ಸಾಬುದಾನಿ ಕಿಚಡಿ ಮತ್ತು ಆಲೂ ಪರೋಟ ಆರ್ಡ್ರ್ ಮಾಡಿದ್ವಿ. ಸೊ ಅದನ್ನು ತಿಂದ್ವಿ. ಆ್ಯಂಡ್ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು. ಅಲ್ಲಿ ಬರೀ ಅವಲಕ್ಕಿ ಇದೇ ರೀತಿ ಸಿಗತ್ತೆ. ಆ್ಯಂಡ್ ಇವಾಗ ನಾವಿಬ್ಬರು ಡಿನ್ನರ್ ಮಾಡಿದ್ವಿ. ಆ್ಯಂಡ್ ವಾಪಸ್ ಇವಾಗ ಟೀ ಕುಡಿತಾ ಇದ್ದೆ. ಟೀ ಅಂತೂ ಅಲ್ಲಿ ಸಿಗೋದೇ ಇಲ್ಲ, ಇದೇ ರೀತಿ ಟೀ ಸ್ಟಾಲಲ್ಲಿ ಕುಡಿಬೇಕಷ್ಟೆ. ಹೋಟೆಲಲ್ಲಿ ಬೆಳಗ್ಗೆ ಹೊತ್ತಿರುತ್ತೆ, ಆಮೇಲೆ ಸಾಯಂಕಾಲ ಇರುತ್ತೆ, ಮತ್ತು ಯಾವ ಟೈಮಲ್ಲೂ ಇರಲ್ಲ, ಅದು ಟೈಮಿಂಗ್ ಇರುತ್ತೆ ಅಷ್ಟು ಮಾತ್ರ. ಅವಾಗ ಮಾತ್ರ ಟೀ ಕುಡಿಬೋದು, ಅದು ಬಿಟ್ಟರೆ ನಾವು ಟೀ ಕುಡಿಯೋಕ್ಕಾಗಲ್ಲ. ಸೊ ಅದಾದಮೇಲೆ ನಾವು ಇವಾಗ ವಾಪಸ್ಸು ರೂಮಿಗೆ ಬಂದ್ವಿ. ಸೊ ನೋಡಿ ಆಟೋಕ್ಕೆ ಬಂದ್ವಿ ಇವಾಗ. ಸೊ ಇವಾಗ ರೂಮ್ ರೀಚ್ ಆದ್ವಿ. ಆ್ಯಂಡ್ ನಾಳೆ ನಾವು ಔಟಿಂಗ್ ಹೋಗ್ತಾ ಇದ್ವಿ, ಹಾಗಾಗಿ ಇವ್ರ ಹತ್ರ ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಷನ್ ಮಾಡ್ಕೊಂಡ್ವಿ. ಆ್ಯಂಡ್ ಇವಾಗ ರೂಮಿಗೆ ಬಂದ್ವಿ. ಸೊ ಇಲ್ಲಿ ನೋಡಿ ಕೀ ತೆಗಿತಾ ಇದ್ದಾಳೆ, ಎಲ್ಲನೂ ಅವಳೇ ಮಾಡಬೇಕು ಅಂತ ಹಠ ಮಾಡ್ತಾ ಇರ್ತಾಳೆ. ಸೊ ಇದು ನಮ್ಮ ರೂಮು ಈ ರೀತಿ ಆಗಿದೆ. ಸೊ ತುಂಬ ಚೆನ್ನಾಗಿದೆ, ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಫ್ರಂಟ್ ಮುಂದೆ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೆ ನಂಗೆ ಗೊತ್ತಿಲ್ಲ. ಆ್ಯಂಡ್ ಇದು ನಮ್ಮ ರೂಮು. ಸೊ ಕ್ಲೀನಿಂಗ್ ಎಲ್ಲ ಬಂದು ಅವರೇ ಮಾಡ್ತಾರೆ ಬೆಳಗ್ಗೆ ಅಥವಾ ಸಾಯಂಕಾಲ. ಸೊ ನಾವು ಹೇಳಬೇಕಷ್ಟೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲನೂ ವಾಶ್ ಮಾಡಿ ಹಾಕಿದ್ದೆ ನಾನು. ಬೆಡ್ಶೀಟು ಏನೆಲ್ಲ ಇರುತ್ತಲ್ವ ರೂಮಲ್ಲಿ ಅದೆಲ್ಲನೂ ವಾಶ್ ಮಾಡಿಟ್ಟಿದ್ದೆ. ಸೊ ಅದಾದಮೇಲೆ ನಾನು ಇವತ್ತಿನ ದಿನ ತೆಗೆದಂಥ ಪಿಕ್ಸ್ ಇವು. ಸೊ ಹೇಗಿದ್ದಾವೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಮಾರ್ನಿಂಗು ಈವ್ನಿಂಗು ಈ ರೀತಿ ಯಾವಾಗ ಫ್ರೀ ಇರ್ತೀನಲ್ವ, ಯಾವಾಗ ಹೊರಗಡೆ ಹೋಗ್ತಿರ್ತೇವೆ ಆ ಟೈಮಲ್ಲಿ ತೆಗೆದಿರೋ ಪಿಕ್ಸ್ ಇವೆಲ್ಲ. ಆ್ಯಂಡ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
Day 2 in Mumbai. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು, ಪೀಸ್ಫುಲ್ ಆಗಿತ್ತು. ಸೊ ನೆಕ್ಸ್ಟ್ ಡೇ ಸಿಗ್ತೀನಿ, ಬಾಯ್. ಆದಷ್ಟು ಬೇಗ ರಿಕ್ವೆಸ್ಟೆಡ್ ವಿಡಿಯೋ ಶೂಟ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ, because travelling ಮಾಡೋದ್ರಿಂದ ಅದೇ ವ್ಲಾಗಲ್ಲೇ ಹಾಕ್ತಾ ಇರ್ತೀನಿ. ಅದಾದಮೇಲೆ ಮತ್ತೆ ಒಂದು ವ್ಲಾಗ್ ಆಗುತ್ತೆ, ಮತ್ತೆ ವ್ಲಾಗ್ ಆಗುತ್ತೆ, ಹಾಗೆ ಅದು ಬ್ಯಾಕ್ ಟು ಬ್ಯಾಕ್ ವ್ಲಾಗ್ ಹಾಕ್ತಾ ಇರ್ತೀನಿ. ಅದ್ರ ನಡುವೆ ನನಗೆ ಟೈಮ್ ಸಿಗಲ್ಲ ರಿಕ್ವೆಸ್ಟೆಡ್ ವಿಡಿಯೋಸ್ ಮಾಡೋದಕ್ಕೆ ಅಂತ ಹೇಳಿ. ಸೊ ಈ ಸತಿ ನಾನು ಏನು ಗಣೇಶ ಚತುರ್ಥಿ ಆಗುತ್ತಲ್ವ, ಆ ಟೈಮಲ್ಲಿ ರಿಕ್ವೆಸ್ಟೆಡ್ ವಿಡಿಯೋಸನ್ನೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಇದ್ದಾವೆ, ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲನೂ ಹಾಕ್ತೀನಿ. ಆ್ಯಂಡ್ ಕೀಪ್ ವಾಚಿಂಗ್, ನೋಡ್ತಾ ಇರಿ. ಸೊ ಯಾವುದೆಲ್ಲ ರಿಕ್ವೆಸ್ಟೆಡ್ ವಿಡಿಯೋಸ್ ಇದ್ದಾವೆ ಅದನ್ನು ನೋಡಿಬಿಟ್ಟು ಹಾಕ್ತೀನಿ. ಶೂಟ್ ಮಾಡೋಕ್ಕೆ ಅಲೌಡ್ ಇರಲಿಲ್ಲ. ಆಮೇಲೆ ಬೇರೆ ಬೇರೆ ಕಡೆ ಎಲ್ಲ ಹೋಗಿರ್ತೀವಿ, ಹಾಗೆ ಶೂಟ್ ಮಾಡೋದು ಸುಮ್ಮನೆ ಯಾಕೆ ಅಂತ ಹೇಳಿ ನಾನು ಶೂಟೆಲ್ಲ ಮಾಡಲಿಲ್ಲ ಗಣೇಶಂದು. ಬಟ್ ಕೆಲವ್ರು ಮಾಡ್ತಾಯಿದ್ರು, ಬಟ್ ನಾನೇನು ಮಾಡಲಿಲ್ಲ. ಸೊ ಒರಿಜಿನಲ್ ಆಗಿ ಇದೇ ರೀತಿ ಇದೆ. ಸೊ ಹೀಗೆ ಉದ್ಭವ ಆಗಿರೋದಂತೆ ಇದು. ಸೊ ಅಲ್ಲಿ ಒರಿಜಿನಲ್ ಏನು ಟೆಂಪಲಲ್ಲಿ ಏನಿದೆ ಅದು ಕೂಡ ಇದೇ ರೀತಿಯಾಗಿದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿರ್ತಾರೆ. ಸೊ ನಾವು ಹೋದ ಟೈಮಲ್ಲಿ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ಆಮೇಲೆ ತುಂಬ ಮಳೆ ಇರೋದ್ರಿಂದ ನಾವು ಸ್ವಲ್ಪ ನೋಡಿಬಿಟ್ಟು ಹಾಗೆ ಬೇಗ ಬಂದ್ವಿ. ಸೊ ನೋಡಿ, ಈ ಚಿಕ್ಕ ಮನೆ ಕೂಡ ಅಷ್ಟೇ, ಇದಕ್ಕೆ 50 ರುಪೀಸು ಆ್ಯಂಡ್ ಇದು 70. ಇನ್ನೂ ಸ್ವಲ್ಪ ದೊಡ್ಡದಾಗೂ ಇರುತ್ತೆ, ನನ್ನ ಚಿಕ್ಕದಾಗ ಇಷ್ಟೇ ಸಾಕಾಗತ್ತೆ ಅಂತ ಹೇಳಿ ತೊಗೊಂಡಿರೋದು. ಚೆನ್ನಾಗಿದೆ ಅಲ್ವಾ? ಹಾಗೆ ಅಲ್ಲಿ ನಾವು ಹೂವೆಲ್ಲ ಪರ್ಚೇಸ್ ಮಾಡ್ತೀವಲ್ವ, ಹೋದ ತಕ್ಷಣ ಹೂವು ಮತ್ತು ಹಣ್ಣು ಕಾಯಿ ಎಲ್ಲ ಪರ್ಚೇಸ್ ಮಾಡ್ತೀವಲ್ಲ, ಸೊ ಅದರಲ್ಲೇ ಇದು ಕೂಡ ಕೊಟ್ಟಿರ್ತಾರೆ. ಸೊ ಇದು ಒಂದು ಬಾಕ್ಸ್ ಎಲ್ಲ ಕೊಟ್ಟಿರ್ತಾರೆ, ಗರಿಕೆ ಪತ್ರದಿಂದ ಗರಿಕೆ ಇರುತ್ತಲ್ವ ಅದರಿಂದ ಎಲ್ಲ ಹಾರದ ಥರ ಎಲ್ಲ ಮಾಡಿ ಸೊ ಅದನ್ನು ಕೊಡ್ತಾರೆ. ಹೂವೆಲ್ಲ ಕೊಡಲ್ಲ. ಆಮೇಲೆ ದಾಸವಾಳದ ಹೂವು ಗರಿಕೆ ಏನಿರುತ್ತಲ್ವ ಅದರಿಂದ ಒಂಥರ ಹಾರ ಎಲ್ಲ ಮಾಡಿ ಸೊ ಅದನ್ನು ಕೊಡ್ತಾರೆ ದೇವ್ರಿಗಂತ ಹೇಳಿ. ಸೊ ಈ ರೀತಿ ಮಾಲೆ ಎಲ್ಲ ಇರೋದಿಲ್ಲ ಗಣೇಶನ ಟೆಂಪಲ್ಗೆ ಹೋದರೆ. ಸೊ ಅದ್ರ ಜೊತೆ ಇದು ಕೂಡ ಇತ್ತು ಪ್ರಸಾದ ಅಂತ ಹೇಳಿ. ಸೊ ಗರಿಕೆ ಎಲ್ಲ ಅಲ್ಲಿ ದೇವ್ರಿಗೆ ಹಾಕ್ತಾರೆ ಅವರು, ಹಾಕಿ ಆಮೇಲೆ ನಮಗೆ ಪ್ರಸಾದ ವಾಪಸ್ ಕೊಟ್ಟರು. ಆ್ಯಂಡ್ ಹಾಗೆ ಇದು ಸಿದ್ಧಿವಿನಾಯಕಂದು ಒಂದು, ಇದು ಸಿದ್ಧಿವಿನಾಯಕಂದು ಅಷ್ಟ ಸಿದ್ಧಿವಿನಾಯಕನ ದರ್ಶನ ಅಂತ ಬರೆದಿದ್ದಾರೆ ಮೇಲೆ.
ಅಷ್ಟಸಿದ್ಧಿವಿನಾಯಕ ದರ್ಶನ. ಸೊ ಇದರಲ್ಲೇನಿದೆ, ಸೊ ನಾವು ಹೋಗಿದ್ದು ಪಾಲಿಗೆ. ಸೊ ಈ ಒಂದು ಪ್ಲೇಸಲ್ಲಿ ಸೊ ಸೇಮ್ ಏನಿದೆ ಪಿಕ್ಚರ್ ಇದೆ ಅಲ್ವಾ, ಇದೇ ರೀತಿ ಇರುತ್ತೆ. ಸೊ ಇಲ್ಲೆಲ್ಲ ಲೊಕೇಶನ್ ಕೂಡ ಕೊಟ್ಟಿದ್ದಾರೆ. ಸೊ ಬೇಕಾದರೆ ನಾವು ಕೂಡ ಹೋಗ್ಬೋದು. ಇನ್ ನೆಕ್ಸ್ಟ್ ಟೈಮ್ ಲೊಕೇಶನ್ ಎಲ್ಲ ನೋಡಿಬಿಟ್ಟು ಒಂದು ವೇಳೆ ನಿಯರ್ ಎಲ್ಲಿಗಾದರೂ ಹೋದರೆ ಎಲ್ಲ ಸಿದ್ಧಿವಿನಾಯಕ, ಎಲ್ಲ ಅಷ್ಟ ಸಿದ್ಧಿವಿನಾಯಕಂದು ಟೆಂಪಲ್ಗೆ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಈ ಫೋಟೋ ತುಂಬ ಇಷ್ಟ ಆಯಿತು, ಹಾಗಾಗಿ ಮನೇಲಿ ಇಡೋಣ ಅಂತ ಹೇಳಿ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದೆ. ಸೊ ಇದರಲ್ಲಿ ಮೊರ್ಗಾವ್, ಸಿದ್ದಿಟೇಲ್ ಆ್ಯಂಡ್ ಪಾಲಿ, ಮಹಡ್, ತೇವೂರ್, ಆಮೇಲೆ ಲೇನೆಯಾದ್ರಿ, ಆಮೇಲೆ ಓಜರ್ ಮತ್ತು ರಾಜನ್ಗಾವ್ ಅಂತ ಇದೆ ಇದ್ರ ಮೇಲೆ. ಸೊ ಲೊಕೇಶನ್ ಕೊಟ್ಟಿದ್ದಾರೆ. ಸೊ ನಾವು ಕೂಡ ಹೋಗ್ಬೋದು, ಸರ್ಚ್ ಮಾಡಿ ಹೋಗ್ಬೋದು. ಸೊ ಇದನ್ನು ತೊಗೊಂಡೆ ನಾನು. ಆಮೇಲೆ ಪಾಲಿಲಿ ಸೊ ಎಲ್ಲಿ ಹೋದರೂ ಅಷ್ಟೇ ಒಂದು ಯಾವುದು ಏನಾದರೂ ಹಠ ಮಾಡಿ ತೊಗೊತಾಳೆ. ಸೊ ಇದು ಕೂಡ ತೊಗೊಂಡ್ವಿ. ಸೊ ಪಾಲಿಲಿ ತೊಗೊಂಡಿದ್ದು ಇಷ್ಟೇ ಐಟಮ್ಸು. ಆ್ಯಂಡ್ ಹಾಗೆ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.